ನಾನು ಇವತ್ತು ಮೈಸೂರಿಗೆ ಬಂದಿರತಕ್ಕಂಥದ್ದು SARAMAHESH ಅವರ ಮಗನ ಮದುವೆಗೆ ಬರಲಿಕ್ಕೆ ಆಗಲಿಲ್ಲ. ಆರೋಗ್ಯ ಅಷ್ಟೊಂದು ನನಗೆ ಬರುವ ಶಕ್ತಿ ಆ ಸಂದರ್ಭದಲ್ಲೇ ಇರಲಿಲ್ಲ. ನಾನೇ ಅವರಿಗೆ ಮುಂದೆ ಬರ್ತೀನಪ್ಪ ಒಂದು ದಿವಸ ಮನೆಗೆ, ಮಗ ಸೊಸೆ ಇಬ್ಬರನ್ನು ದಯಮಾಡಿ ಕರೆಸಿ ಆಶೀರ್ವಾದ ಮಾಡಿ ಊಟ ಮಾಡಿ ಬರ್ತೇನೆ ಅಂತೇಳಿ ಹೇಳಿದ್ದೆ. ಇವತ್ತು ಆ ಸಮಯ ಕೂಡಿ ಬಂತು. ಬೆಳಿಗ್ಗೆ ಈ ಮಂಗಳವಾರ ಯಾವಾಗಲೂ ನನಗೆ ವಿಷ್ಣು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ. ಕಳೆದ 4 ವರ್ಷದಿಂದ ನನ್ನ ಆರೋಗ್ಯಕ್ಕೆ ಅವರು ಪ್ರಸಾದ ತಂದ ಮೇಲೆ ಅದನ್ನು ಸ್ವೀಕಾರ ಮಾಡಿ ಬಂದೆ. ಹೇಗೋ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ನಾನು ಮೈಸೂರಿಗೆ ಹೋಗ್ತಾರೆ ಅನ್ನೋ ವಿಷಯ ಅವರು ಭಾಳ ಸೂಕ್ಷ್ಮ ಇದ್ದಾರೆ. ಎಲ್ಲ ಮಾಧ್ಯಮದ ಸ್ನೇಹಿತರು ಮನೆ ಮುಂದೆ ಇದ್ದರು. ಅವರು ನನ್ನ ಮನಸ್ಸಿಗೆ ನೋವಾಯಿತು, ಅವರು ಹೊರಗಡೆ ನಿಲ್ಲಿಸಿ ಇರೋರು ಒಳಗಡೆ ನನ್ನ ಬೆಡ್ರೂಮ್ಗೆ ಕರೆಸ್ತಾ ಇದ್ದರು. ಅದೇನು ಮುಚ್ಚು ಮರೆ ಏನಿಲ್ಲ. ಆದರೆ ಅವರು ಕೊನೆಯ ಘಟ್ಟದಲ್ಲಿ ಅಲ್ಲಿ ಇಲ್ಲಿ ಇದೆಲ್ಲ ಸೇರ್ಕೊಂಡರು.